ನಮಸ್ಕಾರ. ಮದುವೆ ಆದಮೇಲೆ ಗಂಡ ಹೆಂಡತಿ ಮೇಲೆ ಅನುಮಾನ ಪಡುವ, ಹೆಂಡತಿ ಗಂಡನ ಮೇಲೆ ಅನುಮಾನ ಪಡುವ ರಾಶಿ ನಕ್ಷತ್ರಗಳು ಯಾವ್ಯಾವು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಮದುವೆ ಆದಮೇಲೆ ಹೆಂಡತಿ ಗಂಡನ ಮೇಲೆ ಸದಾ ಅನುಮಾನ, ಗಂಡ ಹೆಂಡತಿ ಮೇಲೆ ಅನುಮಾನ ಪಡೋದು. ಯಾಕೆ ಈ ರೀತಿ ಮಾಡ್ತಾರೆ ಹೇಳ್ತಾ ಹೋಗ್ತೀನಿ. ಸದಾ ಅನುಮಾನ. ಯಾವಾಗಲೂ ಮೊಬೈಲಲ್ಲೇ ಇರ್ತೀರಾ, ಬರೀ ವಾಟ್ಸಪ್ ಚಾಟ್ ಮಾಡ್ತಿರ್ತೀರಾ, ಲ್ಯಾಪ್ಟಾಪಲ್ಲೇ ಕುಂತಿರ್ತೀರಾ, ಜಾಸ್ತಿ ಫೋನುಗಳು ಬರ್ತಿದ್ದಾವೆ ಇತ್ತೀಚೆಗೆ, ತುಂಬ ಮೆಸೇಜ್ಗಳು ಬರ್ತಿದ್ದಾವೆ, ನೋಡ್ತಾ ಇದ್ದೀನಿ ನಾನು ಅಂತಾರೆ. ಸಾಯಂಕಾಲ ಡ್ಯೂಟಿಯಿಂದ ಬರೋದು ಲೇಟ್ ಆಗ್ತೈತೆ, ಸಾಹೇಬರದು ಯಾಕೋ ಸುಳ್ಳು ಹೇಳಿ ಅಲ್ಲಿ ಇಲ್ಲಿ ಹೋಗೋದು, ಟೂರ್ ಹೋಗೋದು, ಅಲ್ಲಿ ಇಲ್ಲಿ ಮಾಡ್ತಾ ಇದ್ದೀರಾ ಅಂತ ಇವರು ಸ್ಟಾರ್ಟ್ ಮಾಡ್ತಾರೆ. ಮೊನ್ನೆ ನೋಡಿದೆ, ಯಾರ ಜೊತೆ ಬರ್ತಿದ್ರಿ, ಯಾರವರು ಅಂತ ಕೇಳೋದು. ಈ ಗಂಡ, ನಾನು ದುಡ್ಡು ಕೊಟ್ಟಿದ್ನಲ್ಲ ಏನು ಮಾಡಿದೆ, ಅಷ್ಟಕ್ಕೊಂದು ಯಾಕೆ ಖರ್ಚು ಮಾಡಿದೆ, ಇಷ್ಟಕ್ಕೊಂದು ಯಾಕೆ ಖರ್ಚು ಮಾಡಿದೆ, ಹಾಂ ಹಾಂ ಅವ್ರ ಜೊತೆಗೆ ಯಾಕೆ ಬರ್ತೀಯಾ, ಇವ್ರ ಜೊತೆಗೆ ಯಾಕೆ ಬರ್ತೀಯಾ, ಹಾಂ ಫೋನ್ ಯಾಕೆ ಮಾಡ್ತೀಯಾ, ಅವ್ರ ಜೊತೆ ಅಷ್ಟೊತ್ತು ಗಂಟೆಗಟ್ಟಲೆ ಮಾತಾಡೋದು ಏನಿದೆ ಫೋನು, ಫೋನಲ್ಲಿ ಕರೆಕ್ಟಾಗಿ ಡ್ಯೂಟಿಗೆ ಹೋಗ್ಬೇಕು, ಮನೆಗೆ ಬರಬೇಕು, ಅವ್ರ ಹತ್ರ ಯಾಕೆ ಹೋಗಿದ್ದೆ, ಇವ್ರ ಹತ್ರ ಯಾಕೆ ಹೋಗಿದ್ದೆ, ಅವ್ರನ್ನ ಯಾಕೆ ಮಾತಾಡಿಸ್ಬೇಕು, ಇವ್ರನ್ನ ಯಾಕೆ ಮಾತಾಡಿಸ್ಬೇಕು, ಈ ರೀತಿ ಅನುಮಾನಗಳು, ಇಲ್ಲದ ಸಲ್ಲದ ಅನುಮಾನಗಳು, ಸಂಶಯಗಳು ಯಾಕೆ ಬರುತ್ತಪ್ಪ ಅಂತಂದರೆ, ಮೊದಲು ಈ ಜಾತಕದಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಐದನೇ ಮನೆ ಬಂದಿರುತ್ತೆ. ಐದನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಈ ಜೊತೆಗೆ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂತಂದರೆ ಈ ಐದನೇ ಮನೆ ಏನು ಇಂಡಿಕೇಶನ್ಸ್ ಕೊಡುತ್ತೆ? ಅನುಮಾನಗಳು ಪಡೋದು. ಐದನೇ ಮನೆ, ಆರನೇ ಮನೆ ಅನುಮಾನಗಳು ಪಡೋದು. ಗಂಡ ಹೆಂಡತಿ ಮೇಲೆ ಸಂಶಯ ಪಡೋದು, ಹೆಂಡತಿ ಗಂಡನ ಮೇಲೆ ಸಂಶಯ ಪಡೋದು.
ಐದನೇ ಮನೆ ಸೋಂಬೇರಿಯ ಮನೆ ಅಂತೀವಿ. ಐದನೇ ಮನೆ ಆಸೆ ಆಕಾಂಕ್ಷೆಗಳ ಮನೆ. ಐದನೇ ಮನೆ ಲವ್ವಿನ ಮನೆ. ಐದನೇ ಮನೆ ಪ್ರೀತಿ ಪ್ರೇಮದ ಮನೆ. ಐದನೇ ಮನೆ ಅಂದುಕೊಂಡಿದ್ದು ಆಗಲಿಲ್ಲ ಅಂದಾಗ ನಿರೀಕ್ಷೆಗಳು ಇಟ್ಕೊಂಡಿರ್ತಾರೆ ನಿಮ್ಮ ಮೇಲೆ, ಪ್ರೀತಿ ಇಟ್ಕೊಂಡಿರ್ತಾರೆ, ಕೇರಿಂಗು, ಓವರ್ ಕೇರಿಂಗು, ಹೊಟ್ಟೆ ಕಿಚ್ಚಿನ ಮನೆ ಐದನೇ ಮನೆ. ಆ ಆರನೇ ಮನೆ ಗಂಡನೇ ಶತ್ರು, ಹೆಂಡತಿನೇ ಶತ್ರು. ಆ ಏಳನೇ ಮನೆ ಆಪೋಸಿಟ್ ಮನೆ, ಇನ್ನೊಬ್ಬ ವ್ಯಕ್ತಿ ಆಕರ್ಷಣೆ ಆಗ ಮನೆ. ಏಳನೇ ಮನೆ ಏಳನೇ ಮನೆ ಅಪೋಸಿಟ್ ಮನೆ, ಗಂಡನಿಗೆ ಹೆಂಡತಿ, ಹೆಂಡತಿ ಗಂಡ, ಪರಸ್ತ್ರೀ ಪರಪುರುಷನ ಅಪೋಸಿಟ್ ಮನೆ ಏಳನೇ ಮನೆ, ಇಷ್ಟಪಡುವ ಮನೆ. ಸೊ ಈ ಒಂದು ರಿಲೇಟೆಡ್ಸ್ಗಳೆಲ್ಲ ಇದ್ದಾಗ ಜೊತೆಗೆ ಎಂಟು ಹನ್ನೆರಡು ಬಂದಾಗ ನಿನಗೆ ಅವ್ರ ಜೊತೆಗೆ ಸಂಬಂಧ ಐತೆ, ನಿನಗೆ ಇವ್ರ ಜೊತೆಗೆ ಸಂಬಂಧ ಇದೆ ಅಂತ ಅನುಮಾನಗಳು ಅನುಮಾನಗಳು ಸಂಶಯಗಳು ಪಡ್ತಾರೆ. ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಜೊತೆಗೆ ಒಂದನೇ ಮನೆ ನಾನು ಅನ್ನೋ ಮನೆ, ಮೂರನೇ ಮನೆ ಸಿಟ್ಟು ಕೋಪ ಹಠದ ಮನೆ, ಐದನೇ ಮನೆ ಪೊಸೆಸಿವ್ ಮನೆ, ಆರನೇ ಮನೆ ಅನಾರೋಗ್ಯದ ಮನೆ, ಆರನೇ ಮನೆ ಶತ್ರುಗಳ ಮನೆ. ಇವೆಲ್ಲ ಬಂದ್ಬಿಡ್ತು ಅಂದರೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ದೂರ ದೂರ, ಸಪರೇಷನ್ಸ್, ಗಂಡ ಹೆಂಡತಿ ಮೇಲೆ ಅನುಮಾನ ಪಡೋದು, ಹೆಂಡತಿ ಗಂಡನ ಮೇಲೆ ಅನುಮಾನ ಪಡೋದು, ಈ ರೀತಿ ಖಂಡಿತವಾಗ್ಲೂ ಮಾಡ್ತಾ ಹೋಗ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಹೇಳ್ತಾ ಹೋಗ್ತೀನಿ. ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಪುಬ್ಬ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಮೀನರಾಶಿ ರೇವತಿ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರು. ನೂರಕ್ಕೆ twenty percent of the peoples, ನೂರಕ್ಕೆ twenty percent of the peoples, especially ಈ ರಾಶಿ ನಕ್ಷತ್ರದವರು ನೀವಾಗಿದ್ದು ನಿಮಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಏಳನೇ ಮನೆ ಜೊತೆಗೆ ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂದರೆ ಖಂಡಿತವಾಗ್ಲೂ ಗಂಡನ ಮೇಲೆ ಸಂಶಯ ಪಟ್ಟೆ ಪಡ್ತೀರಾ, ಹೆಂಡತಿ ಮೇಲೆ ಸಂಶಯ ಪಟ್ಟೆ ಪಡ್ತೀರಾ. ನೂರಕ್ಕೆ twenty percent of the peoples. ಅರ್ಥ ಆಯ್ತಾ? ನೋಡ್ರಿ, ಗಂಡ ಹೆಂಡತಿ ಸಂಬಂಧ ಆ ಭಗವಂತ ಕೂಡ ಹಾಕ್ಬಿಟ್ಟಿರ್ತಾನೆ. ನೀವು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಯಾವುದೇ ರೀತಿ ಗಂಡ ಹೆಂಡ್ತಿ ಮೇಲೆ ಅನುಮಾನ ಪಡಕ್ಕೆ ಹೋಗ್ಬಿಡಿ, ಹೆಂಡ್ತಿ ಗಂಡನ ಮೇಲೆ ಅನುಮಾನ ಪಡಕ್ಕೆ ಹೋಗ್ಬಿಡಿ. ಏಕೆಂದರೆ ಕೊನೆಗೆ ಉಳಿಯೋದು ಗಂಡ ಹೆಂಡ್ತಿ ಸಂಬಂಧನೇ ಉಳಿಯೋದು. ಇವತ್ತೇನಾಗಿದೆ, ಎಲ್ಲರ ಮನೆಗೂ ಗಂಡ ಹೆಂಡ್ತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ದುಡ್ಡಿನ ವಿಚಾರಕ್ಕೆ, ಹಣಕಾಸಿನ ವಿಚಾರಕ್ಕೆ, ಸಾಲಬಾಧೆ ವಿಚಾರಕ್ಕೆ, ಆಸ್ತಿಗಳ ವಿಚಾರಕ್ಕೆ, ಮಕ್ಕಳ ವಿಚಾರಕ್ಕೆ, ಬಂಗಾರದ ವಿಚಾರಕ್ಕೆ, ವೆಹಿಕಲ್ಸ್ ವಿಚಾರಕ್ಕೆ, ಮಕ್ಕಳ ಎಜುಕೇಷನ್ ವಿಚಾರಕ್ಕೆ, ಅತ್ತೆ ವಿಚಾರಕ್ಕೆ, ಸೊಸೆ ವಿಚಾರಕ್ಕೆ, ಮಾವನ ವಿಚಾರಕ್ಕೆ, ನಾದಿನಿ ವಿಚಾರಕ್ಕೆ, ಒಂದಲ್ಲ ಎರಡಲ್ಲ ಕುಟುಂಬದಲ್ಲಿ ನೂರೆಂಟು ಬರ್ತಿರ್ತವೆ. ಅದನ್ನು ಸರಿಪಡಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಜೀವನ, ಇಲ್ಲ ಅಂದರೆ ಏರುಪೇರು ಬಂದೇ ಬಿಡುತ್ತೆ. ಅರ್ಥ ಆಯ್ತಾ? ಅನುಮಾನ ದಶಾಭುಕ್ತಿಗಳಲ್ಲಿ ಮನೆಗಳು ಬಂದರೆ ಅನುಮಾನ ಬರೋದು ಸಹಜ. ಇದನ್ನು ನೀವು ಹೋಗಲಾಡಿಸ್ಕೊಂಡು ಜೀವನ ಮಾಡಬೇಕು. ಇದೇ ಜ್ಯೋತಿಷ್ಯ. ಅರ್ಥ ಆಯ್ತಾ? ಈ ರೀತಿ ಬಂದಾಗ ಬ್ರಾಡ್ ಮೈಂಡಾಗೆ ಥಿಂಕ್ ಮಾಡಬೇಕು. ಆ ರೀತಿ ಎಲ್ಲ ಥಿಂಕ್ ಮಾಡಬಾರ್ದು. ಹೆಂಡತಿ ಮೇಲೆ ಗಂಡ ಯಾವತ್ತೂ ಅನುಮಾನ ಪಡಕ್ಕೆ ಹೋಗ್ಬಿಡಿ, ಗಂಡನ ಮೇಲೆ ಹೆಂಡತಿ ಯಾವತ್ತೂ ಅನುಮಾನ ಪಡಕ್ಕೆ ಹೋಗ್ಬಿಡಿ, ಹೆಂಡತಿ ಮೇಲೆ ಗಂಡ ಯಾವತ್ತೂ ಅನುಮಾನ ಪಡಕ್ಕೆ ಹೋಗ್ಬಿಡಿ. ಗಂಡ ಹೆಂಡತಿ ಸಂಬಂಧ ಒಂದು ಭಗವಂತ ಫಿಕ್ಸ್ ಮಾಡಿಬಿಟ್ಟಿರ್ತಾನೆ, ಇಂಥರಿಗೆ ಇಂಥರೇ ಸಿಗಬೇಕು ಅಂತ. ಯಾಕೆಂದರೆ ನಾವು ಸ್ವಲ್ಪ ವರ್ಷ ಬದುಕೋದು, ಎಲ್ಲರೂ ಒಂದಿನ ಸಾಯ್ತೀವಿ, ಅರ್ಥ ಮಾಡ್ಕೊಳ್ಳಿ. ಇರುವಾಗ ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ಪ್ರೀತಿಸ್ಬೇಕು, ಒಬ್ರಿಗೊಬ್ಬರಿಗೆ ಆಸರೆಯಾಗಿ ಬದುಕ್ದಾಗ ಜೀವನ. ಈ ರೀತಿ ಅನುಮಾನಗಳು ಪಟ್ಕೊಂಡು ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲೆ ಅನುಮಾನ ಪಟ್ಕೊಂಡು ಇಲ್ಲದ ಸಲ್ಲದ ಆರೋಪಗಳು ಮಾಡಿಕೊಂಡು ದಯವಿಟ್ಟು ಜೀವನ ಮಾಡೋಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ನಿಮ್ಮ ಜೀವನ ನಿಮ್ಮ ಕೈನಲ್ಲಿದೆ, ಯಾವ ಜ್ಯೋತಿಷಿಗಳು ಕೈನಲ್ಲಿ ಇಲ್ಲ. ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರಲ್ಲ, ಪವಾಡ ಮಾಡೋರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.